ಓ
ತಿನ್ನೋದು ನಮ್ಮನೆ ಅನ್ನ, ಉಡೋದು ನಮ್ಮನೆ ಬಟ್ಟೆ. ನಮ್ಮ ರೋಡಾಗ ಹೋಗಿರ್ತಾವೆಲ್ಲ ಒಂದೊಂದು ಮಾತು ಕೇಳ್ಕೊಂಡು ಜೀವನ ಮಾಡಬೇಕು.
ಅಯ್ಯೋ, ಈ ಪ್ರಪಂಚನೇ ಹಂಗಕ್ಕ. ನೀವು ಈಗಿನ ಕಾಲ ಇದು ಈ ಒಬ್ಬೊಬ್ರು ದುಡ್ಡು ಖರ್ಚು ಮಾಡಕ್ ಆಗದಂಗೆ ಏನೇನು ವೇಸ್ಟ್ ಆಗಿ ಗಾಂಜಾ ಪಾಂಜಾ ಅದು ಅಂತ ಇಂಥದ್ದು ಎಲ್ಲ ನೋಡಿ ಪಿಕ್ಚರ್ ಆಗಿ ಕುಡಿತಾರೆ. ಇನ್ನ ಒಬ್ರಿಗೆ ಊಟನೇ ಇರಲ್ಲ. ಏನೋ ಭಗವಂತ ಸರ್ಕಾರದಿಂದ ಸೊಸೈಟಿಗೆ ಅಕ್ಕಿ ಅನ್ನ ಅಕ್ಕಿ ಕೊಡೋದಕ್ಕೆ ಏನೋ ಪರವಾಗಿಲ್ಲ, ಜೀವನ ಮಾಡ್ಕೊಂಡು ಕಾಲ ಹಾಕೊಂಡು ಹೋಗ್ಬೇಕು. ಅದಕ್ಕೆ ಏನ್ ಮಾಡಕ್ಕಾಗತ್ತೆ? ಹುಟ್ಟಿರೋದೇ ಮನಸ್ಸು, ಹುಟ್ಟಿರೋದೇ ಒಂದ್ ದೊಡ್ಡ ತಪ್ಪು ಬಿಡು. ಅಯ್ಯೋ ಬಿಡಕ್ಕ, ಇನ್ನೇನ್ ಮಾಡಕ್ಕಾಗತ್ತೆ, ಏನ್ ಮಾಡಕ್ಕಾಗತ್ ಬಿಡಿ.
ನಾವು ಯಾಕ ದೇವ್ರ ನಮ್ಮ ಮೇಲೆ ಕರುಣೆನೇ ಇಲ್ಲ. ನಮ್ಮನ್ನ ಕರ್ಕೊಂಬಿಟ್ಟಿದ್ರೆ, ನನ್ನ ಮಗನ ಮಗ್ಳನ್ನ ಕರ್ಕೊಂಬಿಟ್ಟಿದ್ರೆ ನಾವು ಹೋಗ್ಬಿಡ್ದೆ.
ಈ
ದೇವ್ರಿಗೂ ನಮ್ಮ ಮೇಲೆ ಕರುಣೆ ಇಲ್ಲ.
ಅಯ್ಯೋ ಹಂಗೆಲ್ಲ ಅಂದ್ಕೊಂಡಂಗೆ ಹೋಗಂಗಿದ್ರೆ ಅದಕ್ಕೆ ಅಲ್ಲ, ಹಂಗ ಅಂದ್ಕೊಂಡಂಗೆ ಹೋಗಂಗಿದ್ರೆ ಎಲ್ಲ ಅವ್ರವ್ರಿಗೆ ಇಷ್ಟ ಬಂದಂಗ ಸತ್ತ ಹೋಗೋರು.
ಏನ್ ಹುಟ್ದಾಗಿಂದ ಕಷ್ಟ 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 ಎಲ್ಲ. ಅವನ ಯಾರನ್ನೋ ಕಟ್ಕೊಂಡೆ, ಅವನು ಕಷ್ಟ. ಅವನಾದ್ಮೇಲೆ ಇವನ್ ಕಟ್ಕೊಂಡೆ, ಇವನಿಂದನೂ ಕಷ್ಟ ಕಷ್ಟ ಕಷ್ಟ.
ಯಾರವ ನೀನು? ಅವ್ವ ಅಕ್ಕ?
ಯಾರ ಜೀವನ ಯಾಕೆ ಬೇಕು? ಅದಕ್ಕೆ
ಯಾರಕ್ಕ ನೀನು?
ವಿಷ ಕುಡ್ದ್ಬಿಟ್ಟಿದ್ದೀನಿ.
ಆ
ಅದಕ್ಕೆ ವಿಷ ಕುಡ್ದ್ಬಿಟ್ಟಿದ್ದೀನಿ.
ಕೊಟ್ಬಿಟ್ಟಿದೀನಿ. ಏನು?
ವಿಷ ಕುಡ್ದ್ಬಿಟ್ಟಿದ್ದೀನಿ.
ಏನು ಆಗಲ್ಲ ಬಿಡ್ರಿ. ಇದು ಇದು ಇದೆಂತದ್ದು, ಇದನ್ ಮಾಡ್ಕೊಂಡ್ ಕುಡಿಬೇಕಾಯ್ತು. ಎಂತದು ಈ ಜೀರಿಗೆ ಕಾಫಿ ಮಾಡ್ಕೊಂಡ್ ಕುಡಿದ್ರೆ ಸರ್ ಹೋಗೋದು. ಇದು ಏನ್ ಕುಡ್ದಿರೋದು?
ಗಿಡಕ್ಕೆ ಹೊಡಿಯೋ ಔಷಧಿ ಕುಡಿದ್ಬಿಟ್ಟಿದ್ದೀನಿ. ಅಮ್ಮ.
ಈ ಗಿಡಕ್ಕೆ ಇದು ಅದೇ ಟಮಾಟೆ ಹಣ್ಣು ಬಾಳೆಹಣ್ಣು, ಅದು ಟಮಾಟೆ ಹಣ್ಣು ಬಾಳೆಹಣ್ಣು ಅದು ಎಣ್ಣೆ ಹೊಡೆದ್ರೆ ಹಣ್ಣಾಗ್ತಾವಲ್ಲ ಅದನ್ನ.
ಹ್ಞೂ ಏನು?
ಅದೇನಾಗಲ್ಲ ಬಿಡಕ್ಕ, ಇದು ಅದೇನಿಲ್ಲ, ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ ಅದ್ರಾಗ ಅಷ್ಟೇನ. ಇನ್ನ ಗದ್ದೆ ಹೊಡಿಯೋದು ಆಮೇಲೆ ಇದು ಎಂತದನ್ನ ಬೇರೆದು ಕುಡಿದು ಕಷ್ಟ, ಕಳ್ಳೆಲ್ಲ ತೂತ್ ಬಿದ್ಬಿಡ್ತವೆ.
ನಾನು ಭತ್ತ ಭತ್ತ ಕೊಡಿತಾರಲ್ಲ,
ಆ
ಭತ್ತ ಹೊಲ,
ಹೊಲ್ದಾಗ ಬತ್ ಬರಲ್ಲ ಗದ್ದೆಗೆ.
ಅಯ್ಯೋ ಗದ್ದೆಗೆ ಹೊಲ ಹೊಡಿತಾರಲ್ಲ ಗದ್ದೆಗೆ ಭತ್ತಕ್ಕೆ, ಅದನ್ನು ಕುಡಿದ್ಬಿಟ್ಟಿದ್ದೀನಿ.
ಓ ಹ್ಮ್
ಸಾಯೋ ಟೈಮಾಗೆ ಲಾಡ್ ಸರಿ ನಿನ್ನ ಜೊತೆ ಮಾತಾಡ್ಬಿಡೋಣ.
ನೀವ್ ಯಾರು ಹೇಳಿ?
ಆಗ್ತಿಲ್ಲ. ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು.
ಪಾಪ ನೋಡು, ನನ್ ಮಕ್ಳು ಕಟ್ಕೊಂಡವ್ರ ಅಚ್ಚುಕಟ್ಟಾಗಿ ಸಾಕ್ತಿದ್ರೆ ಎಲ್ಲ ಹಿಂಗೆ ಆಗೋದು.
ಹ್ಞೂ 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 ಹೊಟ್ಟೆ ನೋವು, ಹೊಟ್ಟೆ ನೋವು.
ಹ್ಮ್.
ಅಮ್ಮ ಅಮ್ಮ ಅವ್ವ, ಆ, ದೇವ್ರೇ,
ಅಲ್ಲೇ ನಿಮ್ಮ ಇವರು ನಿಮ್ಮ ಯಾರನ್ನ ನಿಮ್ಮ ಮಗಾರೋ ನಿಮ್ಮ ಯಾರನ್ನ ಇದ್ರು ಕೊಡಿ, ಅಲ್ಲಿ ಹೇಳ್ತೀನಿ.
ಯಾರು ಇಲ್ಲ.
ನಮ್ಮದು ಕಾರ್ ಐತೆ ತಾಂಬತ್ತೀವಿ, ನಮ್ಮದು ಕಾರ್ ಐತೆ ತಾಂಬತ್ತೀವಿ.
ಹಾಂ,
ಯಾರು ಹೇಳಿ ನೀವು?
ನಾನಿಲ್ಲ. ನನಗೆ ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು. ಹಾಂ, ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು. ನಾನು ಬದುಕಲ್ಲ, ನಾನು ಬದುಕಲ್ಲ, ನಾನು ಬದುಕಕ್ಕೆ ಆಸೆ.
ಎಲ್ಲಿ ಇವಾಗ ಎಲ್ಲಿ ತಾಂಬರಕ್ಕಾಗುತ್ತೆ? ಬಾಡ್ ತರ್ಬೇಕಾ?
ಹಾಂ,
ಬಾಡ್ ತರ್ಬೇಕಾ?
ಬಾಡಲ್ಲ, ನಾನು ಬದುಕಲ್ಲ, ಬದುಕಲ್ಲ.
ಬದುಕ
ಹಾಂ, ಅಮ್ಮ ಅಮ್ಮ, ರಕ್ತ ಬಂತು, ರಕ್ತ ರಕ್ತ ರಕ್ತ, ಬಟ್ಟೆ ಎಲ್ಲ ರಕ್ತ ಆಗೋಯ್ತು.
ನಾನೆಲ್ಲ ಬಾಡ್ ತಾಂಬ ಅಂದಂಗಾತು. ಯಾರು ಹೇಳಿ ನೀವು?
ನಾನು ಸಾಯ್ತಾ ಇದ್ದೀನಿ.
ಓ ನಮ್ಮ ಕರ್ಮ. ಇಲ್ಲಿ ಮೇಲೆ ತೊಟ್ಟಿಕ್ತವ್ ನೀರು, ಮಳೆ ನಮ್ಮ ಮನೆಗೆ.
ಅಮ್ಮ, ಇಲ್ಲ, ಹಲೋ, ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು.
ಏನಾಯ್ತಕ್ಕ ನಿನ್ಗೆ? ಹ್ಮ್. ಯಪ್ಪ ನಾಕಿಷ್ಟೆ ಯಪ್ಪ.
ನಿನ್ನ ಜೊತೆ ಮಾತಾಡಬೇಕು.
ಹ್ಞೂ. ಅಯ್ಯ, ಅದೇನು ಹೇಳೋಣ ಇಷ್ಟೊತ್ತಿಗೆ ನಿಮ್ಮ ಮನೆ ತಕ ಬರೀವಲ್ಲ ನಾನು. ಎಲ್ಲಿ ಹಿಂಗಾಯ್ತೆ ಅಂದಿದ್ರು ಬಂದ್ಬಿಡುವೆ ಇಷ್ಟೊತ್ತಿಗೆ.
ನನ್ನ ಜೊತೆ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು.
ಯಾರಿಗೆ ಮಾಡಿದ್ರಿ ಹೇಳಿ ಫೋನ?
ಹಾಂ ಹಾಂ, ನರಸಿಂಹರಾಜ, ನರಸಿಂಹರಾಜ,
ಯಾರು ಹೇಳಿ, ಯಾರು ಹೇಳಿ ನೀವು?
ನಾನು ಲಲ್ಲಿ,
ಆ
ನಾನು ಲಲ್ಲಿ.
ಆ ಮನಸ್ಸಿಗೀಗ ಪರಮಾನಂದ. ನಿನ್ನಂತ ಚಿನಾಲೆರು, ಊರ್ದಿರ್ಗೆರು, ಕಳ್ಸು ಚಿನಾಲ್ ಮುಂಡರು ಇವತ್ತೇ ಹೊರಗೋದ್ರು ಒತೆರಿಕೆ ನಾನು ಎಲ್ಲಾರ್ಗೂ ಇಡೀ ನಮ್ಮ ತುಮಕೂರು ಜಿಲ್ಲೆಯರಿಗೆಲ್ಲಾನು ಸಿಹಿ ಸುದ್ದಿ ಅಂಟಿಸ್ಬಿಡ್ತೀನಿ. ತಾಯಿನಾಕೆ ಹೋಗ್ ಹೋಗ್ ಹೋಗ್.
ನಾನು ನಾನು ಲಾಸ್ಟ್ ಆಸೆ ಇತ್ತು ನಿನ್ನ ಜೊತೆ ತಿರುಪ್ತಿಗೆ ಹೋಗ್ಬೇಕು ಅಂತ, ಅದು ನೆರವೇರಲೇ ಇಲ್ಲ ನನ್ನ ಬಾಳಲ್ಲಿ, ನನ್ನ ಬಾಳಲ್ಲಿ ನೆರವೇರಲೇ ಇಲ್ಲ.
ಹೋಗಲ್ಲಮ್ಮ, ಹೋಗಮ್ಮ. ನನ್ನೇನು ಒಂದು ಮನೆಗೆ ಚಾಪೆನೆ ಆಗ್ಯಾವ, ನಮ್ಮ ಒಂದ್ ನಾಯಿ ಬಂದ್ ನನ್ ಮಗ್ಳ ಮನೆ ಕಂಡವ, ಒಂದು ಡ್ರಾಯರ್ ಇದಾವ ನನ್ನವು, ಒಂದು ನಿದ್ದೆ ಮಾಡಿದಿನ. ನೀನು ಮನೆ ಗುಡಿಸಿ ಗುಂಡಾಂತ್ರಾಗ ಇವತ್ತಿನಿಂದ ನೋಡು ಸ್ವರ್ಗ ಲೋಕದ ನಿದ್ದೆ ಮಾಡ್ತೀನಿ. ನೀನ್ ಹಾಳಾಗ್ ಹೋಗ್ ಹೋಗು.
ಅಮ್ಮ, ರಕ್ತ ಬತ್ತೈತೆ ಅಂದರೆ ರಕ್ತ ಬತ್ತೈತೆ ಫುಲ್ ಬಾಯೊಳಗಾಸಿಂದ.
ರಕ್ತ ಬರ್ತದೆ. ನೀ ಮಾಡಿದ ಕರ್ಮ ನಮ್ಮಂತ ಅಮಾಯಕರಿಗೆ ಎಷ್ಟು ಅಯ್ಯೋ ಅನ್ಸಿದ್ಯಾ, ಎಷ್ಟು ಅಯ್ಯೋ ಅನ್ಸಿದ್ಯಾ ಈಗ ಒಂದು 2-3 ವರ್ಷದಿಂದ.
ನಾನೇನಕ್ಕೆ ಫೋನ್ ಮಾಡಿದೆ ಗೊತ್ತಾ?
ಹೋ
ನಾನು ಮಾಡಿದ ತಪ್ಪಾಯಿತು.
ಹೋ
ನಿನ್ನ ಜೀವನದಲ್ಲಿ ಬಂದು ನಿನಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ದೀನಿ, ಕೊಡಬಾರ್ದು.
ದೇವ್ರು ವಿಕ್ರಮ್ ರಾಜ ಕೊಟ್ಟಂತ ಕಷ್ಟ ಕೊಟ್ಟಲ್ಲವ ನೀನು. ನಿನ್ ನಾಲಿಗೆ ಗುಳಬಿದ್ದೋಗ ನೀನ್ ಇನ್ನ ರಕ್ತ ಕಕ್ಕೊಂಡು ಹೊರಗೆ ಹೋಗು.
ಬೇಡ, ಸಾಯ್ಬೇಕಾದ್ರೆ ಎರಡೇ ಎರಡು ಒಳ್ಳೆ ಮಾತಾಡು.
ನನ್ಗೆ ಎಷ್ಟು ಅಯ್ಯೋ ಅನ್ಸಿದ್ಯಾ. ಹೋಗಿ ಬಾ, ಹೋಗವ್ವ ಹೊರಗೆ ಹೋಗು, ಹೋಗವ್ವ ಹೊರಗೆ ಹೋಗು, ಹೋಗವ್ವ ಹೊರಗೆ ಹೋಗು ಅಷ್ಟೇ.
ನಾನು ಕ್ಷಮಿಸಿದ್ದೀನಿ ಅಂತ ಹೇಳು.
ಏನಂತ ಕ್ಷಮಿಸಿದ್ದೀನಿ?
ಏನೋ ನೀನು ಮಾಡಿದ್ದು, ನೀನು ಹಣೆ ಬರ ನೀನು ಅನುಭವಿಸಿದ್ಯಾ? ಹೋಗಿ ಸಾಯೋ ಕಾಲದಾಗ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡು, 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 ಹೇಳ್ಬಿಡು.
ಹಾ ಹೇಳಿದೀನಿ, ಕ್ಷಮಿಸಿದೀನಿ. ಇನ್ ಮುಂದೆ ಆದ್ರೂ ಅಚ್ಚುಕಟ್ಟಾಗಿ ಎಲ್ಲಾನ ಒಂದು ಏನೋ ಪ್ರಾಣಿನ ಪಕ್ಷಿನಾಗಿ ಹುಟ್ಟಿ ಒಳ್ಳೆ ಜೀವನ ಮಾಡ್ಕೊಂಡು ಹೋಗು ಹೋಗು ಹೋಗು. ನೀನ್ ಸ್ವರ್ಗದಾಗ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಹೊರ್ಗೋಗು, ಹೊರ್ಗೋಗು, ಹೊರ್ಗೋಗು ಅಷ್ಟೇ ನಂದು.
ನನ್ಗೊಂದೇ ಒಂದು ಕೊನೆ ಆಸೆ ಐತೆ, ಅದೇನು ದುಡ್ಡಿಂದಲ್ಲ ಕಾಸಿಂದಲ್ಲ, ನೆರವೇರ್ಸ್ಕೊಡ್ತೀಯಾ?
ಏನ್ ಹೇಳು? ಹಾ ಇಲ್ಲ, ನಾನು ಇಲ್ಲಿ ಮಳೆ ಇದ್ದೆ ನಮ್ಮೂರಾಗೆ.
ಈಗ ಬೇಡ, ನಾನು ಸತ್ತೋದ್ಮೇಲೆ ನೆರವೇರ್ಸ್ಕೊಡ್ತೀಯಾ?
ಆಯ್ತವ್ವ, ಆಯ್ತು.
ಏನು ಗೊತ್ತಾ, ನನ್ನ ಹೆಣಕ್ಕೆ ಬಂದು ತಾಳಿ ಕಟ್ಬಿಡು ನೀನು.
ಓ ಆ
ನನ್ನ ಹೆಣಕ್ಕೆ ಬಂದು ತಾಳಿ ಕಟ್ಬಿಡು ನೀನು. ನಾನು ಸುಮಂಗಲಿಯಾಗಿ ಸಾಯಬೇಕು.
ಎಣಕೆ
ಹ್ಞೂ,
ಸುಮ್ಕೆ ನಾಟಕ ಆಡಿ ನನ್ನ ಗುಂಡಿ ಒಳಗೆ ಕೇಳ್ಕೊಂಡು ನನ್ನ ಸಹಾಯಕಕ್ಕೆ ಮಾಡಿದ್ಯಾ?
ನಾನು ನಮ್ಮ ಮನೆ ತಾವು ಹೆಣ ಇಕ್ಕೊಂಡಿರ್ತಾರಲ್ಲ, ಅವಾಗ ಬಂದು ನನ್ನ ಕೊಳ್ಳಿಗೆ ತಾಳಿ ಕಟ್ಬಿಡು.
ಓ
ಆವಾಗಂತೂ ಕಟ್ಟಲಿಲ್ಲ, ಹಂಗೆ ಎಲ್ಲ ಮೋಸ ಮಾಡಿದೆ, ಎಲ್ಲ ಆಗಿದಾಗೋಯ್ತು ನನ್ನ ಹಣೆ ಬರ.
ಆಯ್ತಮ್ಮ, ಆಯ್ತಮ್ಮ, ಎಲ್ಲಿ ಬರ್ಬೇಕು ಹೇಳು, ಎಲ್ಲಿ ಬರ್ಬೇಕು ಹೇಳವ್ವ?
ಹಾಂ, ಮನೆ ಹತ್ರ ಬಾ,
ನಾನು ನೋಡಿಲ್ಲ.
ನಾನು ತೋಟದ ಮನೆಗೆ ವಿಷ ಕುಡ್ದಿದ್ದೀನಿ, ಎಲ್ಲರಿಗೂ ಹೇಳ್ಬಿಡು.
ಹಾ
ಹಾಂ,
ನಾನು ನೋಡಿಲ್ಲ, ನಿಮ್ಮ ಮನೆ ಎಲ್ಲೇ ಐತೋ ನಿನ್ನೂ ನೋಡಿಲ್ಲ ನಾನು.
ಅಯ್ಯೋ ಅವಾಗ ಬತ್ತಿದ್ದಲ್ಲ ಮಾಡೋಕ್ಕೆ.
ಏಯ್ ಮುಚ್ಚೆ ಬಾಯಿ, ಇನ್ನು ನೀನ್ ನೋಡೋ, ನನಗೆ ಅದು ಸುದ್ದಿ ಸಾಯುವಾಗಲೂ ಅದು ಸುದ್ದಿ ಎತ್ಬೇಡ ನನಗೆ.
ಹ್ಞೂ, ನಾನು ಹೋಗ್ತಾ ಇದ್ದೀನಿ, ಬಾಯ್ ಅಂದರೆ ಬಾಯ್. Hello hello hello.